ವೀಕ್ಷಕ ಬಾಂಧವರೇ, ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ನೋಡಿ ಇದು ಥೈ ಜೆಟ್ನ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ನೋಡಿ, ಇದು ಥೈ ಜೆಟ್ ಅಂತ ಹೇಳ್ತಾರೆ ಅದಕ್ಕೆ. ಇದು ಕಾರಂಜಿ ರೀತಿಯಲ್ಲಿ ಹಾರುತ್ತೆ, ಎರಡೆಲ್ಲ ಸೈಡು ಸುತ್ತಲೊಂದು ಸೂರ್ಯನ ಕಿರಣಗಳ ಥರ ಹಾರುತ್ತೆ ಇದು. ಹಿಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಒನ್ ಸೈಡ್ ಹಾರುವಂಥ ಮಿಸ್ಜೆಟ್ನ ಬಗ್ಗೆ ಮಾಹಿತಿ ನೀಡಿದ್ವಿ, ಹಾಗೆ ಕೂಡ ಎರಡು ಸೈಡ್ ಹಾರುವಂಥ ಮಿಸ್ಜೆಟ್ನ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ. ಸೊ ಅದಕ್ಕೆ ನೀವು ಒಳ್ಳೆ ಒಂದು ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದಕ್ಕೆ ನಿಮಗೆ ತುಂಬ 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 ಧನ್ಯವಾದಗಳು. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಥೈ ಜೆಟ್ನ ಬಗ್ಗೆ ಮಾಹಿತಿಯನ್ನು ನಾವು ಪಡೆದುಕೊಳ್ಳೋಣ. ಹಾಗಾಗಿ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana, ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ನಾನು ಸ್ಟ್ಯಾನಿಡಿಸ. ಇನ್ನು ಬನ್ನಿ ವೀಕ್ಷಕರೇ, ಇದರ ಇದರ ಬಗ್ಗೆ ಕೆಲವು ಮಾಹಿತಿಗಳನ್ನು ಪಡೆದುಕೊಳ್ಳೋಣ. ಇದು ಹನಿ ನೀರಾವರಿಯಲ್ಲಿ ಬರುವಂಥ ಒಂದು ಚಿಕ್ಕ ಜೆಟ್ ಆಗಿದೆ. ನೋಡಲಿಕ್ಕೆ ಚಿಕ್ಕದು ಕಾಣುತ್ತೆ, ಆದರೆ ಇದರ ಉಪಯೋಗ ಕೃಷಿಯಲ್ಲಿ ತುಂಬ ಮಹತ್ವದ್ದು. ಯಾಕೆ ಅಂತ ಹೇಳಿದ್ರೆ, ತುಂಬ ಕಡಿಮೆ ನೀರು ಇದ್ದವರು ಈ ಒಂದು ಜೆಟ್ನ ಉಪಯೋಗಿಸಿಕೊಂಡು ಕೃಷಿಯನ್ನು ಚೆನ್ನಾಗಿ ಮಾಡ್ಬೋದಾಗಿದೆ. ಇದನ್ನು ಹೆಚ್ಚಾಗಿ ಯಾವುದಕ್ಕೆ ಯೂಸ್ ಮಾಡ್ತಾರೆ ನಮ್ಮ ಭಾಗದಲ್ಲಿ ಅಂತ ಹೇಳಿದರೆ, ಬಾಳೆಯ ಒಂದು ಕೃಷಿಗೆ ಈ ಒಂದು ಥೈ ಜೆಟ್ಟನ್ನು ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಕೂಡ ಇದನ್ನು ಯಾವ ಎಂತಹ ಒಂದು ಬೆಳೆಗಳಲ್ಲಿ ನಾವು ಯೂಸ್ ಮಾಡಬಹುದು ಅಂತ ಹೇಳಿದರೆ, ಇದನ್ನು ಹತ್ತಿರದಲ್ಲಿ ಯಾವ್ಯಾವ ಬೆಳೆಗಳನ್ನು ನಾವು ಬೆಳಿತೇವೆ ಅಂದರೆ, ನಾಲ್ಕು ಬೈ ನಾಲ್ಕು ಒಂದು ಅಂತರದಲ್ಲಿ ಯಾವ್ಯಾವ ಬೆಳೆನ ನಾವು ಬೆಳಿತೇವೆ ಅದಕ್ಕೆ ನಾವು ಯೂಸ್ ಮಾಡಬಹುದು. ಯಾವ ರೀತಿಯಾಗಿ ಯೂಸ್ ಮಾಡ್ಬೇಕಂತ ಹೇಳಿದರೆ, ನಾಲ್ಕು ಗಿಡಗಳ ಮಧ್ಯದಲ್ಲಿ ಇಲ್ಲೊಂದು ಗಿಡ, ಇಲ್ಲೊಂದು ಗಿಡ, ಇಲ್ಲೊಂದು ಗಿಡ, ಇಲ್ಲೊಂದು ಗಿಡ ಇದೆ ಅಂತ ಹೇಳಿದರೆ ಮಧ್ಯದಲ್ಲಿ ಒಂದೊಂದನ್ನು ಹಾಕಬೇಕಿದು. ಹಾಗೆ ಕೂಡ ಇದರ ರೇಟು ಹೇಳಬೇಕಂತ ಹೇಳಿದರೆ ಮೂರರಿಂದ ಮೂರುವರೆ ರೂಪಾಯಿಗೆ ಒಂದು ಜೆಟ್ಟು ಬರುತ್ತೆ ಇದು. ಎಷ್ಟು? ಮೂರುವರೆಯಿಂದ ಮೂರರಿಂದ ಮೂರುವರೆ ರೂಪಾಯಿಗೆ ಒಂದು ಜೆಟ್ ಬರುತ್ತೆ. ಸೊ ಇದು ಎಷ್ಟು ನೀರನ್ನು ಪೂರೈಕೆ ಮಾಡುತ್ತೆ ಅಂತ ಹೇಳಿದರೆ, ಇದು ಒಂದು ತಾಸಿಗೆ ಅರವತ್ತು ಲೀಟರ್ ಅಷ್ಟು ನೀರನ್ನು ಪೂರೈಕೆ ಮಾಡುತ್ತೆ. ಒಂದೂವರೆ ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ ಒಂದು ತಾಸಿಗೆ ಅರವತ್ತು ಲೀಟರಷ್ಟು ನೀರನ್ನು ಇದು ಡಿಸ್ಚಾರ್ಜ್ ಮಾಡುತ್ತೆ. ಹಾಗೆ ಇದು ಎಷ್ಟು ದೊಡ್ಡ ಜಾಗವನ್ನು ಕವರ್ ಮಾಡ್ಕೊಳ್ಳುತ್ತೆ ಅಂತ ಹೇಳೋದಾದರೆ, ಒಂದು ಸೈಡು ಮೂರು ಫೀಟ್, ಎರಡೂವರೆಯಿಂದ ಮೂರು ಫೀಟ್, ಈ ಸೈಡು ಎರಡೂವರೆಯಿಂದ ಮೂರು ಫೀಟ್ ಅಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಒಂದು ಜೆಟ್ಟಿಂದ ಮತ್ತೊಂದು ಜೆಟ್ಟಿಗೆ ನಾವು ಆರಾರು ಅಡಿಗೆ ಒಂದೊಂದು ಜೆಟ್ಟನ್ನು ಕೂರಿಸ್ಬೇಕಾಗುತ್ತೆ. ನಾಲ್ಕು ನಾಲ್ಕು ಗಿಡಗಳ ಮಧ್ಯದಲ್ಲಿ ಒಂದೊಂದು ಜೆಟ್ಟನ್ನು ನಾವು ಇದನ್ನು ಕೂರಿಸಬೇಕು. ಹಾಗೆ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇದರಲ್ಲಿ ನಾವು ಒಂದು ಜೆಟ್ಟಿಂದ ನಾವು ನಾಲ್ಕು ಗಿಡಗಳಿಗೆ ಒಂದೇ ಏಕಕಾಲದಲ್ಲಿ ನಾಲ್ಕು ಗಿಡಗಳಿಗೆ ನಾವು ಇದನ್ನು ನೀರನ್ನು ಪೂರೈಕೆ ಮಾಡಬಹುದು. ಇಂಥ ಒಂದು ಸಾಮರ್ಥ್ಯವನ್ನು ಇದು ಹೊಂದಿದೆ ವೀಕ್ಷಕರೇ. ರೇಟ್ ಅಂತೂ ನಾನು ಹೇಳಿದೆ ನಿಮಗೆ, ಮೂರರಿಂದ ಮೂರುವರೆ ರೂಪಾಯಿಗೆ ಒಂದು ಥೈ ಜೆಟ್ ಇದೆ. ಸೊ ಇನ್ನು ಕೆಲವರು ಒಂದು ಪ್ರಶ್ನೆ ಕೇಳ್ತಾರೆ, ಇದು ಎಲ್ಲಿ ಸಿಗುತ್ತೆ ಅಂತ. ಇದು ಎಲ್ಲ ವಿಡಿಯೋದಲ್ಲಿ ನಾವು ಹಾಕೇ ಹಾಕ್ತೇವೆ, ಯಾವುದೇ ಒಂದು ವಿಡಿಯೋದಲ್ಲಿ ತಪ್ಪಿಸೋದಿಲ್ಲ. ಈ ಒಂದು ಇದು ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಉತ್ತರವನ್ನು ನಾವು ಹಾಕಿ ಹಾಕ್ತೇವೆ. ಆದರೂ ಕೂಡ ಕೆಲವು ಸರ್ಪ್ ಕೆಲವು ವೀಕ್ಷಕರು ಪೂರ್ತಿ ವಿಡಿಯೋದ ವಿಡಿಯೋವನ್ನು ನೋಡೋದಿಲ್ಲ, ಮಧ್ಯ ಮಧ್ಯದಲ್ಲಿ ನೋಡಿ ಇದು ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾರೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ ವೀಕ್ಷಕರೇ, ಒಂದೊಂದು ವಿಡಿಯೋದಲ್ಲಿ ನಾವು ಎಲ್ಲ ರೀತಿಯ ಒಂದು ವಿಡಿಯೋ ಒಂದು ಮಾಹಿತಿಯನ್ನು ಹಾಕಿ ಹಾಕ್ತೇವೆ. ಸೊ ಇಲ್ಲಿ ಕೆಳಗಡೆ ಸ್ಕ್ರೀನಲ್ಲಿ ನಂಬರ್ ಕಾಣಿಸ್ತಾ ಇದೆಯಲ್ಲ, ಈ ನಂಬರಿಗೆ ನೀವು ಕಾಲ್ ಮಾಡಿ ಅವರಿಗೆ ವಿಚಾರಿಸಿ. ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ ಅವರ ಬಳಿಯಲ್ಲಿ ನೀರಾವರಿಗೆ ಸಂಬಂಧಪಟ್ಟ, ಇರಿಗೇಷನ್ಗೆ ಸಂಬಂಧಪಟ್ಟ ಎಲ್ಲ ರೀತಿಯ ಉಪಕರಣಗಳು, ಎಲ್ಲ ರೀತಿಯ ಪರಿಕರಗಳು ಅವಳ ಅವರ ಬಳಿಯಲ್ಲಿ ಸಿಗುತ್ತೆ. ನೀವು ಅವರಿಗೆ ಕರೆ ಮಾಡಿ ಇದನ್ನು ವಿಚಾರಿಸ್ಕೊಳ್ಬೋದು. ಬನ್ನಿ, ಇದರ ಸೈಜನ್ನು ಹೇಳ್ತೇನೆ ನಿಮಗೆ. ಇದರ ಸೈಜು ಮೂರು ಎಮ್ ಎಮ್ ಇಂದಿದ್ದು. ನಮ್ಮ ಒಂದು ಅಡಿಕೆ ತೋಟದಲ್ಲಿ ನಾವು ಟ್ವೆಲ್ ಎಮ್ ಎಮ್ ಇಂದು ಲ್ಯಾಟ್ರಲ್ ಪೈಪನ್ನು ಯೂಸ್ ಮಾಡಿ ನೀರಾವರಿನ ಪೂರೈಕೆ ಮಾಡಿದ್ದೇವೆ. ಸೊ ಹಾಗಾಗಿ ಇದು ತ್ರೀ ಎಮ್ ಎಮ್ ಇಂದು. ಇದಕ್ಕೆ ಯಾವ್ಯಾವ ಫಿಟ್ಟಿಂಗ್ಸ್ ಬೇಕಂತ ನೋಡಿ ವೀಕ್ಷಕರೇ. ನೋಡಿ, ಇದು ತ್ರೀ ಎಮ್ ಎಮ್ ಇಂದು. ಈ ರೀತಿ ಥ್ರೆಡ್ ಇರುತ್ತೆ ಇದಕ್ಕೆ. ತುಂಬ ಜನರು ಹೋದ ಸಂಚಿಕೆಯಲ್ಲಿ ನಾವು ಮಿಸ್ ಜೆಟ್ಟನ್ನು ತೋರಿಸಿದ್ವಲ್ಲ, ಅದರಲ್ಲಿ ಮಿಸ್ ಜೆಟ್ಟು ಥ್ರೆಡ್ ಇರೋದು ಬೇಕು ಅಂತ ಹೇಳಿದರು. ಸೊ ನೋಡಿ, ಇದೇ ರೀತಿ ಥ್ರೆಡ್ ಇರುತ್ತೆ ಇದಕ್ಕೆ. ಥ್ರೆಡೆಡ್ ಥೈ ಜೆಟ್ ಇದು, ಥ್ರೆಡೆಡ್ ಥೈ ಜೆಟ್. ಇದು ತ್ರೀ ಎಮ್ ಎಮ್ ಇಂದು ಇದು ಬಾರು, ತ್ರೀ ಎಮ್ ಬಾರು. ಇದಕ್ಕೆ ಒಂದು ಕನೆಕ್ಟರ್ ಪಿನ್ ಅನ್ನು ನಾವು ತಗೊಳ್ಬೇಕು. ನೋಡಿ, ಒಂದು ಕನೆಕ್ಟರ್ ಪಿನ್ ಅನ್ನು ತಗೊಳ್ಬೇಕು ಇದಕ್ಕೆ. ಈ ರೀತಿ ಇರುತ್ತೆ connector pin. Three M ಎಮ್ದು connector pin ಇರುತ್ತೆ. ಒಂದು ಸೈಡ್ ಇದಕ್ಕೆ ಸ್ಲೋಪ್ ಕಟ್ಟಿರುತ್ತೆ, ಒಂದು ಸೈಡ್ ಸ್ಟ್ರೇಟ್ ಕಟ್ಟಿರುತ್ತೆ. ಸ್ಲೋಪ್ ಕಟ್ಟಿರೋದನ್ನು ನಾವು ಲ್ಯಾಟ್ರಲ್ ಪೈಪ್ ಒಳಗಡೆ ಹಾಕಬೇಕು. ನೋಡಿ, ಸ್ಲೋಪ್ ಕಟ್ಟಿರೋದನ್ನು ಲ್ಯಾಟ್ರಲ್ ಪೈಪ್ ಒಳಗಡೆ ಹಾಕಬೇಕು. ಇದು ಸ್ಟ್ರೇಟ್ ಕಟ್ಟಿರೋದನ್ನು ನಾವು ಈ ಪೈಪ್ನ ಒಳಗಡೆ ಈ ರೀತಿಯಾಗಿ ಹಾಕಬೇಕು. ಇದು ಜಾಸ್ತಿ ಉದ್ದ ಇಟ್ಕೊಳ್ಬಾರ್ದು ನೀವು, ಒಂದೊಂದು ಆರಾರು ಇಂಚಷ್ಟು ಉದ್ದ ಇಟ್ಕೊಂಡ್ರೆ ಸಾಕಾಗುತ್ತೆ. ಆರು ಅಥವಾ ಆರು ಇಂಚು ಅಥವಾ ಹತ್ತು ಇಂಚು ಉದ್ದ ಇಟ್ಕೊಂಡ್ರೆ ಸಾಕಾಗುತ್ತೆ. ಸೊ ಈ ಒಂದು ಥೈ ಜಟ್ಟನ್ನು ಇದರಲ್ಲಿ ಈ ರೀತಿಯಾಗಿ ತಿರ್ಸಿ ಹಾಕಿಬಿಟ್ರೆ ಮುಗೀತು, ಇದೊಂದು ಫಿಟ್ಟಿಂಗ್ ಮುಗ್ದೇ ಬಿಡ್ತು. ಬನ್ನಿ, ಇವಾಗ ಇದನ್ನು ನಾನು ಫಿಟ್ಟಿಂಗ್ ಮಾಡಿ ಹಾರಿಸಿ ತೋರಿಸ್ತೇನೆ. ಇದು ನಮ್ಮ ತೋಟಕ್ಕೆ ಜಾಸ್ತಿ ನಾವು ಯೂಸ್ ಮಾಡಿಲ್ಲ, ಯೂಸ್ ಮಾಡಲಿಲ್ಲ ನಮ್ಮ ತೋಟಕ್ಕೆ. ಯಾಕಂತ ಹೇಳಿದ್ರೆ ನಮ್ಮದು ಸ್ವಲ್ಪ ದೂರ ದೂರದಲ್ಲಿದೆ. ಇದನ್ನು ನಿಮಗೆ ತೋರಿಸೋ ಸಲುವಾಗಿ ನಾವು ಅಂಗಡಿಗೆ ಹೋಗಿ ಇದನ್ನು ತಗೊಂಡು ಬಂದಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಎರಡು ರೀತಿಯ ಡ್ರಾಪರ್ಸ್ಗಳ ಬಗ್ಗೆ ಮಾಹಿತಿಯನ್ನು ಹಾಕಲಿದ್ದೇವೆ. ಸೊ ಅದನ್ನು ಕೂಡ ನೀವು ತಪ್ಪದೆ ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದನ್ನು ಈಗ ಕನೆಕ್ಟ್ ಮಾಡಿ ತೋರಿಸ್ತೇನೆ. ನೋಡಿ, ನಮ್ಮದು ಇದು ಟ್ವೆಲ್ ಎಮ್ ಎಮ್ ಇಂದು ಬಾರ್ ಅಂತ ಹೇಳಿದ್ನಲ್ಲ ನಾನು, ಲ್ಯಾಟ್ರಲ್ ಪೈಪ್ ಇದು. ಸೊ ಇದಕ್ಕೆ ಹೋದ ಸಂಚಿಕೆಯಲ್ಲಿ ನಾವು ಈ ಮಿಸ್ ಶರ್ಟ್ನ ಬಗ್ಗೆ ಹಾಕಿದ್ವಲ್ಲ, ಈ ಮಿಸ್ ಶರ್ಟನ್ನು ಸ್ವಲ್ಪ ಈ ರೀತಿ ಕ್ರಾಸ್ ಆಗಿ ಹಾಕಬೇಕು, ಸ್ಟ್ರೇಟ್ ಇರಬಾರ್ದು. ಸ್ಟ್ರೇಟ್ it ಇಟ್ಟರೆ ನೀರು ಬೇರೆ ಕಡೆ ಹೋಗ್ಬಿಡುತ್ತೆ. ಈ ರೀತಿಯಾಗಿ ಕ್ರಾಸ್ ಇಟ್ಟರೆ ಗಿಡದ ಅಡಿಗೆ ಬೀಳುತ್ತೆ. ಆದರೆ ಈ ಒಂದು ಜಟ್ಟನ್ನು ನೀವು, ಈ ಒಂದು ಥೈ ಜಟ್ಟನ್ನು ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ಸ್ಟ್ರೇಟ್ ಇಡಬೇಕು. ಈ ರೀತಿಯಾಗಿ ಸ್ಟ್ರೇಟ್ ಇಡಬೇಕು. ಒಂದು ಯಾವುದೇ ಒಂದು ಗೂಟವನ್ನು ಈ ರೀತಿಯಾಗಿ ಸ್ಟ್ರೇಟ್ ಹೊಡೆದು ಅದಕ್ಕೆ ನೀವು ಸ್ಟ್ರೇಟ್ ಆಗಿ ಹಾಕಿಡ್ಬೇಕು ಈ ರೀತಿ. ಸೊ ನೋಡಿ, ಇದನ್ನು ತೆಗೆದು ಇದನ್ನು ತೆಗೆದು ನಾನು ಇದಕ್ಕೆ ಕನೆಕ್ಟ್ ಮಾಡಿ ತೋರಿಸ್ತೇನೆ.
ನೋಡಿ ವೀಕ್ಷಕರೇ, ಈಗ ಕನೆಕ್ಟ್ ಮಾಡಿ ಆಯಿತು. ಇವಾಗ ನೀರನ್ನ ಬಿಟ್ಟು ಹಾರಿಸಿ ತೋರಿಸ್ತೇನೆ ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ನಾನಿದನ್ನು ನಮ್ಮ ಒಂದು ಇದ್ದಿದ್ದ ಜಟ್ಟಿಗೆ ಹಾಕಿದ್ದೇನೆ. ನಮ್ಮದು ಸ್ವಲ್ಪ ದೂರ ದೂರ ಇದೆ ಗಿಡಗಳು, ಸೊ ಹಾಗಾಗಿ ಇದನ್ನು ನಮಗೆ ಇದು ನಮಗೆ ಯೂಸ್ ಆಗೋದಿಲ್ಲ. ನಿಮಗೆ ತೋರಿಸ್ಲಿಕ್ಕೆ ಸಲುವಾಗಿ ಈ ಒಂದು ಗಿಡದ ಹತ್ರ ಹಾಕಿ ತೋರಿಸ್ತಾ ಇದ್ದೇನೆ. ಇವಾಗ ನಾನು ನೀರನ್ನು ಬಿಟ್ಟು ನಿಮಗೆ ತೋರಿಸ್ತೇನೆ ಯಾವ ರೀತಿಯಾಗಿ ಹಾರುತ್ತೆ ಅಂತೇಳಿ. ಒಂದು ರೀತಿ ಸೂರ್ಯನ ಕಿರಣಗಳು ಹಾರದಂಗೆ ಹಾರುತ್ತೆ ಇದೊಂದು ಥೈ ಜಟ್ಟು. ನೋಡಿ, ನೋಡಿ ವೀಕ್ಷಕರೇ, ಯಾವ ರೀತಿಯಾಗಿ ಹಾರ್ತಾ ಇದೆ. ಒಂದು ರೀತಿ ಸೂರ್ಯನ ಕಿರಣಗಳು ಹಾರದಂಗೆ ಹಾರ್ತಾ ಇದೆ ಇದು. ನೋಡಿ ಎಷ್ಟು ಕಡೆಯಿಂದ ನೀರು ಬೀಳುತ್ತಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು ಕಡೆಯಿಂದ ನೀರು ಬೀಳ್ತಾ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು ಕಡೆಯಿಂದ ನೀರು ಬೀಳ್ತಾ ಇದೆ. ಇದು ಎಷ್ಟು ದೂರ ಹಾರ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ನಾನು ಹೇಳಿದ ಪ್ರಕಾರನೇ ಕರೆಕ್ಟ್ ಮೂರು ಮೂರು ಅಡಿಗೆ ನೋಡಿ, ಇಲ್ಲಿಂದ ಸುಮಾರು ಇಷ್ಟು ದೂರ ದೂರ ಹಾರ್ತಾ ಇದೆ ನೋಡಿ ವೀಕ್ಷಕರೇ. ನೋಡಿ ಇಷ್ಟು ದೂರ ದೂರ ಅಂದ್ರೆ ಅಳೆದು ನೋಡಿದ್ರೆ ಒಂದು, ಎರಡು, ಮೂರು ಮೂರು ಅಡಿ ಅಷ್ಟು ದೂರ ದೂರ ಹಾರ್ತಾ ಇದೆ ಇದು. ಸೊ ಒಂದ್ ಸೈಡ್ ಮೂರು ಅಡಿ, ಒಂದ್ ಸೈಡ್ ಮೂರು ಅಡಿ ಅಂದ್ರೆ ಟೋಟಲ್ ಆರು ಅಡಿಯಷ್ಟು ದೂರದಲ್ಲಿ ಇದು ನೀರು ಹಾರ್ತಾ ಇದೆ. ಈ ಒಂದು ಏನು ಥಾಯ್ ಜೆಟ್ ನಿಮಗೆ ಬೇಕಂತ ಹೇಳಿದ್ರೆ ನೀವು ನಾನು ಫಸ್ಟಿಗೆ ಹೇಳಿದ್ನಲ್ಲ ಆ ನಂಬರಿಗೆ ಕರೆ ಮಾಡಿ ಕೇಳಿದ್ರೆ ಅವ್ರು ನಿಮಗೆ ಥಾಯ್ ಜೆಟ್ಟನ್ನು ನಿಮಗೆ ಪೂರೈಕೆ ಮಾಡ್ತಾರೆ. ನೋಡಿ ಈ ರೀತಿಯಾಗಿ ಹಾರ್ತಾ ಇದೆ. ನೋಡಿ ವೀಕ್ಷಕರೇ, ಇದು ಒಂದ್ ಸೈಡ್ ಹಾರುವಂತ ಮಿಶ್ ಜೆಟ್ಟು. ಇದಕ್ಕೆ ಈ ರೀತಿಯಾಗಿ ಸ್ವಲ್ಪ ಕ್ರಾಸ್ ಮಾಡಿ ಕೊಡಬೇಕು. ಇದರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇದರ ಲಿಂಕ್ ಹಾಕಿರ್ತೇನೆ, ನೀವು ಇಲ್ಲಿಂದ ನೋಡ್ಕೊಳ್ಬಹುದು. ಸೊ ಹಾಗಾದ್ರೆ ವೀಕ್ಷಕರೇ, ನಿಮಗೆ ಇವತ್ತಿನ ಈ ಒಂದು ಥಾಯ್ ಜೆಟ್ನ ಒಂದು ಸಂಚಿಕೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.